ನಮಸ್ಕಾರ ಕರ್ನಾಟಕ ಒಂದು ರಿಪೋರ್ಟು ಎಸ್ ಐ ಟಿಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಡೆಕನ್ ಎರಿಲ್ಡ್ ನಿನ್ನೆ ಆ ಡೆಕನ್ ಬೆಂಗಳೂರು ಪಬ್ಲಿಕೇಶನ್ ಪಬ್ಲಿಷ್ ಆಗಿದೆ ಅದು ಇಂಗ್ಲೀಷಲ್ಲಿದೆ ಸೊ ನಾನು ನಿಮಗೆ ಅದನ್ನು ಕನ್ನಡದಲ್ಲಿ ವಿವರಣೆ ಮಾಡಿ ಹೇಳ್ತೀನಿ ಎಸ್ ಐ ಟಿ ಡೆಕ್ ಅನ್ ಎರಿಲ್ಡ್ ರಿಪೋರ್ಟ್ ಐ ಮೀನ್ ಆರ್ಟಿಕಲಲ್ಲಿ ಹಂಚ್ಕೊಂಡಿದೆ ಅದೊಂದು ಕಾಂಪ್ಲೆಕ್ಸ್ ಟೆಕ್ನಾಲಜಿ ಡ್ರಿವನ್ ಮಲ್ಟಿ ಡಿಸಿಪ್ಲಿನರಿ ಫಾರೆನ್ಸಿಕ್ ಪ್ರೋಬನ್ನು ಲಾಂಚ್ ಅಂತ ಎಸ್ ಐ ಟಿ ಅವರು ಡೆಕನಹಳ್ಳ ಜೊತೆ ಹಂಚ್ಕೊಂಡಿದ್ದಾರೆ ಐ ವಿಲ್ ಒನ್ಸ್ ಅಗೇನ್ ಯೂಸ್ ದಿಸ್ ವರ್ಡ್ ಎ ಕಾಂಪ್ಲೆಕ್ಸ್ ಟೆಕ್ನಾಲಜಿ ಡ್ರಿವನ್ ಮಲ್ಟಿ ಡಿಸಿಪ್ಲಿನರಿ ಫಾರೆನ್ಸಿಕ್ ಪ್ರೋಬ್ ಈಸ್ ಬೀಂಗ್ ಲಾಂಚ್ಡ್ ಅಂತ ಅದೇ ಫಾರೆನ್ಸಿಕ್ಕಲ್ಲಿ ಒಂದು ಎಕ್ಸ್ಪರ್ಟೈಸನ್ನ ಎಸ್ ಐ ಟಿ ಅವರು ನಾವು ಅಳವಡಿಸ್ಕೊಂತ ಇದ್ದೀವಿ ಅದರ ಮುಖಾಂತರ ನಾವು ಇಲ್ಲಿರುವಂತಹ ಪಳವಳಿಕೆಗಳನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ ಟೆಕನ ದ ವರ್ಡ್ ವಾರ್ಡ್ ದರ್ ಯೂಸ್ ಕಾಂಪ್ಲೆಕ್ಸ್ ಟೆಕ್ನಾಲಜಿ ಡ್ರಿವನ್ ಮಲ್ಟಿ ಡಿಸಿಪ್ಲಿನರಿ ಫಾರೆನ್ಸಿಕ್ ಪ್ರೋಬ್ ಈಸ್ ಬೀನ್ ಲಾಂಚ್ಡ್ ಅದು ಲಾಂಚ್ ಮಾಡಿದ್ದಾರೆ ಅಂತ ಹೇಳಿದರೆ ಮತ್ತೆ ಇಲ್ಲಿವರೆಗೂ ಅದು ಆಗಿರಲಿಲ್ಲ ಈಗ ಲಾಂಚ್ ಮಾಡ ಇಲ್ಲಿವರೆಗೂ ನಡೆದಂಥ ತನಿಖೆಯಲ್ಲಿ ಇದನ್ನ ಬಳಸಿಲ್ಲ ಒಂದು ಸ್ಪಷ್ಟವಾಗಿರಲಿ ಆಮೇಲೆ ಜೊತೆ ಎಸ್ ಐ ಟಿ ಹೇಳುತ್ತೆ ಹದಿನೈದು ವರ್ಷಗಳಿಗಿಂತ ಹಳೆಯ ಬಾಡಿಗಳು ಸಿಗೋದು ಕಷ್ಟ ಅಥವಾ ಪಳವಳಿಗೆ ಸಿಗೋದು ಕಷ್ಟ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಅಲ್ಲಿನ ಮಣ್ಣು ಧರ್ಮಸ್ಥಳದ ಸುತ್ತಮುತ್ತ ಇರುವಂತಹ ಕಾಡಿನಲ್ಲಿರುವಂತಹ ಮಣ್ಣು ತುಂಬಾ ಆಸಿಡಿಕ್ ಆಗಿದೆ ನನಗೆ ಗೊತ್ತಿಲ್ಲ ಇದ್ರ ಮೇಲೆ ಏನ್ ರಿಪೋರ್ಟ್ ಯಾರು ರಿಸರ್ಚ್ ಮಾಡಿದ್ದಾರೆ ಅಂತ ಬಟ್ ಇವರ ಸ್ಟೇಟ್ಮೆಂಟ್ ಡೆಕನಲ್ಡ್ ಅಲ್ಲಿ ಪಬ್ಲಿಷ್ ಆಗಿದೆ ಇಟ್ಸ್ ಆನ್ ರೆಕಾರ್ಡ್ ಆಫ್ ದ ಡೆಕಲ್ಡ್ ಎಸ್ ಐ ಟಿ ಹೇಳಿದೆ ಹದಿನೈದು ವರ್ಷಕ್ಕಿಂತ ಹಳೆಯದು ಪಳವಳಿಗೆಗಳು ಸಿಗೋ ಚಾನ್ಸಸ್ ತುಂಬಾ ಕಡಿಮೆ ಸಿಗೋದೇ ಇಲ್ಲ ಯಾಕೆ ಅಂತಂದ್ರೆ ಮಣ್ಣಿನ ಅಂಶದಲ್ಲಿ ಅಸಿಡಿಕ್ ಇದೆ ಅಂತ ಆನ್ ವಾಟ್ ರಿಸರ್ಚ್ ಅಂಡ್ ಇನ್ವೆಸ್ಟಿಗೇಷನ್ ಈ ರಿಪೋರ್ಟ್ ಎಸ್ ಐ ಟಿ ಹೇಳ್ತಾ ಇದೆ ಅದಕ್ಕೆ ದಾಖಲೆ ಕೊಡಬೇಕು ಮೋಸ್ಟ್ ಇಂಪಾರ್ಟೆಂಟ್ ಯಾಕಂದ್ರೆ ನೀವು ಹೇಳೋ ಪ್ರತಿಯೊಂದಕ್ಕೂ ದಾಖಲೆ ಇರಬೇಕು ಎರಡನೇದು ಇವ್ರು ಹೇಳ್ತಾರೆ ಅಕಸ್ಮಾತ್ ಅದು ಸಿಕ್ಕಿಲ್ಲ ಅಂದ್ರೆ ಇನ್ನೊಂದೇನೋ ಮಾಡ್ತೀವಿ ಏನಂತಂದ್ರೆ ಸಾಯಿಲ್ ಅನಾಲಿಸಿಸ್ ಮಾಡ್ತೀವಿ ಆ ಸಾಯಿಲ್ ಅನಾಲಿಸಿಸ್ ಅಲ್ಲಿ ಆ ಬೋಂದು ಒಂದಷ್ಟು ಟ್ರೇಸಸ್ ಡಿ ಎನ್ ಎ ಟ್ರೆಸ್ಗಳು ಸಿಗುತ್ತೆ ಬಟ್ ಆದರೂ ಇದು ಕೊಲೆ ಆಗಿದೆ ಅಂತ ಎಸ್ಟಾಬ್ಲಿಷ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ನಾನು ಮನೆ ಹೇಳ್ತಾ ಇದೆ ಗಸ್ತು ಆಸ್ಪತ್ರೆಯಲ್ಲಿ ಇಟ್ಟೋ ಪಳವಳಿಕೆಗಳು ಚೇಂಜ್ ಆಗಿದೆಯಾ ಮಾಯ ಆಗಿದೆಯಾ ನಾಶ ಆಗಿದೆಯಾ ಅಂತ ಈಗ ಎಸ್ ಐ ಟಿ ಹೇಳ್ತಾ ಇದೆ ಹದಿನೈದು ವರ್ಷಕ್ಕಿಂತ ಹಳೆಯ ಪಳವಳಿಕೆ ಸಿಗದೇ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಇದಕ್ಕೆ ಏನು ರಿಸರ್ಚ್ ಆಗಿದೆ ಏನು ಇನ್ವೆಸ್ಟಿಗೇಷನ್ ಮೇಲೆ ಆಗಿದೆ ಇದನ್ನು ಪ್ರೂವ್ ಮಾಡಿದವರು ಯಾರು ಏನು ಆನ್ ವಾಟ್ ಬೇಸಿಸ್ ಆನ್ ವಾಟ್ ರೆಕಾರ್ಡ್ ಇನ್ ವಾಟ್ ಇನ್ವೆಸ್ಟಿಗೇಷನ್ ಎಸ್ ಐ ಟಿ ಇದನ್ನು ಕ್ಲೇಮ್ ಮಾಡ್ತಾ ಇದ್ದರೆ ದಾಖಲೆ ಬೇಕು ನಮಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ದಟ್ಸ್ ಮೋರ್ ಇಂಪಾರ್ಟೆಂಟು ಆ ಸಿಕ್ಕಿಲ್ಲ ಅಂದ್ರೆ ಬಾಡಿ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಅಲ್ಲಿ ಮೂಳೆ ಮಣ್ಣು ಒಳಗಡೆ ಏನೋ ನಮಗೆ ಆ ಡಿ ಎನ್ ಎ ಸ್ಯಾಂಪಲ್ಸು ಮತ್ತು ಆರ್ಗ್ಯಾನಿಕ್ ಸ್ಯಾಂಪಲ್ಸು ಮತ್ತು ಅಲ್ಲಿನ ಟಿಶ್ಯೂಸು ಸ್ಯಾಂಪಲ್ಸ್ ಸಿಗುತ್ತೆ ಅದ್ರ ಮೇಲೂ ಕೂಡ ನಾವು ಮಾಡ್ತಾ ಇದ್ದೀವಿ ನನಗೆ ಗೊತ್ತಿಲ್ಲ ಇದು ಗಟ್ಟಿಯಾಗಿಲ್ಲ ಆಮೇಲೆ ಹೇಳ್ತಾರೆ ಅದೆಲ್ಲ ಎಸ್ಟಾಬ್ಲಿಷ್ ತುಂಬ ಮಾಡೋದು ತುಂಬ ಕಷ್ಟ ತುಂಬ ಕಷ್ಟ ಅಂತಂದರೆ ಎಸ್ ಐ ಟಿಯಿಂದ ರಿಸೈನ್ ಮಾಡಿ ತೊಲಗಿ ನೀವೆಲ್ಲ ಮಾಡಂಗಿದ್ರೆ ಓಕೆ ಮಾಡೋಕ್ಕಾಗಲ್ಲ ಅಂತಂದರೆ ಐ ಥಿಂಕ್ ಯು ಕ್ವಿಡ್ ಬೆಟರ್ ಇಕ್ವಿಟ್ ಫ್ರಮ್ ಎನ್ ಎಸ್ ಐ ಟಿ ವಿಲ್ ಗೆಟ್ ಕಾಂಪಿಟೇಟಿವ್ ಕಾಂಪಿಟೇಟಿವ್ ಪ್ರೊಫೆಷನಲ್ಸ್ ಇನ್ ಟು ದ ಎಸ್ ಐ ಟಿ ನಿಮ್ಮಿಂದಲೇ ನಡಿಬೇಕಂತೇನಿಲ್ಲ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದರೆ ಎಸ್ ಐ ಟಿಯಿಂದ ಹೊರಗೆ ಹೋಗಿ ನಮಗೆ ಆ ನಮಗೆ ಆ ಟೆಕ್ನಾಲಜಿ ಇಲ್ಲ ನಮ್ಗೆ ಆ ನಾಲೆಜ್ ಇಲ್ಲ ಹೊರ್ಗಡೆ ಹೋಗಿ ನೋ ಪ್ರಾಬ್ಲಮ್ ಬಟ್ ಇನ್ವೆಸ್ಟಿಗೇಷನ್ ಮಾತ್ರ ಪ್ರೊಫೆಷನಲ್ಗೆ ಆಗಬೇಕು ಇದು ಎಲ್ಲದಕ್ಕೂ ನಮ್ಗೆ ಉತ್ತರ ಸಿಗಬೇಕು ಇನ್ನೊಂದು ಪ್ಯಾ ಇನ್ನೊಂದು ಪ್ಯಾರಲ್ ಆಗಿ ಎಸ್ ಎಸ್ ಐ ಟಿನಲ್ಲಿ ಹೊಸಾದೇನು ಅಂತಂದರೆ ಹೊರ ರಾಜ್ಯಗಳಿಂದ ಸತ್ತಿರುವಂತ ಅವ್ರನ್ನು ಕೂಡ ನಾವು ಪ್ರೋಬ್ ಮಾಡ್ತಾ ಇದೀವಿ ಅದಕ್ಕೊಂದು ಕಾರಣ ಕೊಡ್ತಾರೆ ಏನಂತಂದ್ರೆ ಯು ಎಸ್ ಉಗ್ರಪ್ಪ ಅವರ ಒಂದು ಪ್ಯಾನೆಲ್ ರಿಪೋರ್ಟ್ ಇದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚಿನ ಒಂದು ರಿಪೋರ್ಟ್ ಅದು ಉಗ್ರಪ್ಪ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲೇ ಮಾಡಿದ್ರು ಅನ್ಸುತ್ತೆ ಅದರಲ್ಲಿ ಕರ್ನಾಟಕದಲ್ಲಿ ಮಿಸ್ ಆಗಿರೋ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಈ ಪ್ಯಾನೆಲ್ ಇನ್ವೆಸ್ಟಿಗೇಷನ್ ಮಾಡ್ತದೆ ಆ ಪ್ಯಾನಲ್ ಐದು ಸಾವಿರ ರಿಪೋರ್ಟ್ ಐದು ಸಾವಿರ ಪೇಜಿನ ರಿಪೋರ್ಟ್ ಅನ್ನ ಸರ್ಕಾರ ಸಬ್ಮಿಟ್ ಮಾಡಿರ್ತಾರೆ ಬಟ್ ಅದರಲ್ಲಿ ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಎಸ್ ಐ ಟಿ ರಚನೆ ಮಾಡಬೇಕು ಈ ಹೆಣ್ಣು ಮಕ್ಕಳು ಮತ್ತೆ ಮತ್ತೆ ಬಾಲಕಿಯರ ಮಿಸ್ಸಿಂಗ್ ಅನ್ನ ಸಪ್ರೇಟ್ ಆಗಿ ಎಸ್ ಐ ಟಿ ಮಾಡಿ ಅದನ್ನ ತನಿಖೆ ಮಾಡಬೇಕು ಅಂತ ಉಗ್ರಪ್ಪ ಅವರ ಪ್ಯಾನಲ್ ರಿಪೋರ್ಟ್ ಅಲ್ಲಿ ರೆಕಮೆಂಡ್ ಆಗಿದೆ ಸೊ ಈ ರಿಪೋರ್ಟ್ ಸಹ ಎರಡ್ ಸಾವಿರದ ಹದಿನೆಂಟರಲ್ಲಿ ಉಗ್ರಪ್ಪ ಅವರ ಐ ಮೀನ್ ವಿ ಉಗ್ರಪ್ಪ ಅವರ ಪ್ಯಾನಲ್ ರಿಪೋರ್ಟ್ ಬೆಳ್ತಂಗಡಿ ವಿಚಾರದಲ್ಲಿ ಮಿಸ್ಸಿಂಗ್ ಆಗಿರೋ ರಿಪೋರ್ಟ್ ಅಲ್ಲಿ ಮಿಸ್ಸಿಂಗ್ ಆಗಿರೋ ಹೆಣ್ಮಕ್ಳ ವಿಚಾರದಲ್ಲಿ ರೆಕಮೆಂಡ್ ಆಗಿದೆ ಏಳು ವರ್ಷಗಳ ನಂತರ ಎಸ್ ಐ ಟಿ ರಚನೆ ಆಗಿದೆ ಬಂದಂತ ಯಾವುದೇ ಸರ್ಕಾರದ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಬಿಜೆಪಿ ಅಂತ ತಲೆನೇ ಕೆಡಿಸ್ಕೊಂಡಿಲ್ಲ ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಮೇಲೆ ಕಾಂಬಿನೇಷನ್ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಬಂತು ತದನಂತರ ಬಂದಿದೆ ಬಿಜೆಪಿ ಸರ್ಕಾರ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ ಉದ್ದೇಶ ಏನು ಬಿಜೆಪಿ ಏನು ಉದ್ದೇಶ ಆಮೇಲೆ ಈ ಒಂದು ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಇಲ್ಲಿವರೆಗೂ ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಿಲ್ಲ ಆಮೇಲೆ ಇವ್ರು ಹೇಳ್ತಾರೆ ಯಾಕೆ ಆ ಕಂಪ್ಲೇನೆಂಟ್ ಭೀಮಾ ಅಥವಾ ಚಿನ್ನಯ್ಯನನ್ನು ಅರೆಸ್ಟ್ ಮಾಡಿದ್ದೀವಿ ಅಂತಂದ್ರೆ ಅವನು ತಂದಂತ ಬುರ್ಡೆ ಇಟ್ ಈಸ್ ಅ ಫಾರಿನ್ ಆಬ್ಜೆಕ್ಟ್ ಅಂದ್ರೆ ಆ ಮಣ್ಣಲ್ಲಿ ಸಿಕ್ಕಿದ್ದಲ್ಲ ಯಾರೋ ಕಟ್ ಕಳಿಸಿದ್ದಾರೆ ಅನ್ನೋದನ್ನ ನಾವು ಕೋರ್ಟ್ಗೆ ತಿಳಿಸಿದ್ದೀವಿ ಕೋರ್ಟ್ ಆದೇಶ ಕೊಟ್ಟರದಿಂದ ನಾವು ಈ ಒಂದು ಏನೋ ಚಿನ್ನಾಯನನ್ನ ಅರೆಸ್ಟ್ ಮಾಡಿದೀವಿ ಯಾಕೆ ಅಂತಂದ್ರೆ ಈ ವಾಸ್ ಮಿಸ್ಲೀಡಿಂಗ್ ದ ಇನ್ವೆಸ್ಟಿಗೇಷನ್ ಅಂತ ಎಷ್ಟರ ಮಟ್ಟಿಗೆ ಮಿಸ್ಲೀಡ್ ಮಾಡ್ತಾ ಇದ್ದ ಚಿನ್ನಾಯ ಮಿಸ್ಲೀಡ್ ಮಾಡ್ತಾ ಎಸ್ ಐ ಟಿ ಪೊಲೀಸ್ ಅವ್ರು ಮಿಸ್ಲೀಡ್ ಮಾಡ್ತಾ ಸತ್ಯ ಹೊರಗಡೆ ಬಂದೇ ಬರುತ್ತೆ ಯಾಕೆ ಅಂತಂದ್ರೆ ಇವ್ರನ್ನ ಮಾನಿಟರ್ ಮಾಡೋಕೆ ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ ಡೆಫಿನೆಟ್ಲಿ ಅನುಮತಿ ಕೊಡುತ್ತೆ ಯಾಕೆ ಅಂತಂದ್ರೆ ಇಷ್ಟೆಲ್ಲಾ ನಡೀತಾ ಇದೆ ಬಿಕಾಸ್ ವಿ ನೆವರ್ ನೋ ಆಮೇಲೆ ಹೇಳ್ತಾರೆ ಇವ್ರು ಹೇಳ್ತಾರೆ ಮೀನ್ ಅದೇ ಅದೇ ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಮನವರ್ಗ ಮಾಡ್ಕೊಳ್ತಾರೆ ಚಿನ್ನೈನ ಎಫ್ಐಆರ್ ಅನ್ನ ಬಹಿರಂಗಪಡಿಸಬೇಡಿ ಸೀಕ್ರೆಟ್ ಆಗಿಡಿ ಅಂತ ಈಗ ನಿಜವಾಗ್ಲೂ ಆತ ತಂದಿರೋದು ಏನೋ ನಕಲಿ ಬುರ್ಡೆನೆ ಆಗಿದ್ರೆ ನೀವ್ಯಾಕೆ ಮ್ಯಾಜಿಸ್ಟ್ರೇಟ್ ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಆ ಒಂದು ಎಫ್ ಐ ಆರ್ ಮಾಹಿತಿಗಳನ್ನು ಬಚ್ಚಿಡಿ ಅಂತ ಯಾಕೆ ಪಾರದರ್ಶಕತೆ ಯಾಕಿಲ್ಲ ಎಸ್ ಐ ಟಿ ಅವರೇ ವಿ ವಾಂಟ್ ಟು ನೋ ಚಿನ್ನ ಚಿ ತಪ್ಪು ಮಾಡಿದಾನ ಮಿಸ್ಲೀಡ್ ಮಾಡಿದನ ಶಿಕ್ಷೆ ಅವನಿಗೂ ಆಗಬೇಕು ವಿ ಸ್ಟ್ಯಾಂಡ್ ಬೈ ಇಟ್ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಈ ಚಿನ್ನೈನ ಕೇಸನ್ನ ಎಫ್ ಐ ಆರ್ ಅನ್ನ ಮತ್ತೆ ದಾಖಲೆಗಳನ್ನ ಅಂತ ಯಾಕೆ ಹೇಳ್ತಾ ಇದೀರಾ ನೀವೇ ನೀವೇ ತಪ್ಪು ಮಾಡ್ತಾ ಇದ್ದೀರಾ ನೀವೇ ಸುಳ್ಳು ಆರೋಪ ಚಿನ್ನೈನ್ ಮೇಲೆ ಮಾಡ್ತಾ ಇಲ್ಲ ಅಂತ ಏನ್ ಗ್ಯಾರಂಟಿ ಆಮೇಲೆ ನೀವೇ ಹೇಳ್ತಾ ಇದ್ರ ಚಿನ್ನಯ ತಂದಿರೋದು ನಕಲಿ ಫಾರಿನ್ ಆಬ್ಜೆಕ್ಟ್ ಅಂತ ನಾವ್ ಹೇಳ್ತೀವಿ ನೀವು ತನಿಖೆ ಮಾಡ್ಬೇಕಾದ್ರೆ ಸಿಕ್ಕಂತ ಪಳವಳಿಕೆಗಳನ್ನ ಬದಲಾವಣೆ ಮಾಡಿಲ್ಲ ಕಸ್ತೂಬ ಹಾಸ್ಪಿಟಲ್ ಅಂತ ಏನ್ ಗ್ಯಾರಂಟಿ ಎಸ್ ಐ ಟಿ ಅವರು ಅದಕ್ಕೋಸ್ಕರ ನೀವು ಪ್ಯಾನಲ್ ರಿಪೋರ್ಟ್ ನ ಬಚ್ಚಿಡ್ತಾ ಇದ್ದೀರಾ ಸೀಕ್ರೆಟ್ ಇಡ್ತಾ ಇದ್ದೀರಾ ಸರ್ಕಾರಕ್ಕೆ ಬೇಕಾದವ್ರಿಗೆ ಹೇಳಿ ಸಾರ್ವಜನಿಕವಾಗಿ ಈ ಒಂದು ಎಂಟೈರ್ ತನಿಖೆನ ಬಚ್ಚಿಡ್ತಾ ನಾವು ಕ್ಲೇಮ್ ಮಾಡ್ತೀವಿ ಇದಕ್ಕೆ ನಿಮ್ಮ ಹತ್ರ ಏನಿದೆ ಎಸ್ ಐ ಟಿ ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ ಇದಕ್ಕೆ ಉತ್ತರ ಸುಪ್ರೀಂ ಕೋರ್ಟಿನ ನಿಗ್ರಹದಲ್ಲಿ ತನಿಖೆ ನಡಿಬೇಕಾಗಿದೆ ನಡೆಸ್ತೀವಿ ಯಾಕೆ ಅಂತಂದ್ರೆ ಚಿನ್ನೈನ ವಿಚಾರದಲ್ಲಿ ಅವನು ತಪ್ಪು ಮಾಡಿದ ನೇಣಿಗಾಗಿ ಅವನನ್ನ ನಮಗೇನು ಸಮಸ್ಯೆ ಇಲ್ಲ ಫಾರಿನ್ ಆಬ್ಜೆಕ್ಟ್ ತಗೊಂಬಂದು ಮಿಸ್ಲೀಡ್ ಮಾಡ್ತಾ ಇದ್ದಾನ ಶಿಕ್ಷೆ ಕೊಡಿಸಿ ಅವನಿಗೆ ನಮ್ದು ಏನು ಸಮಸ್ಯೆ ಇಲ್ಲ ನಮ್ಮ ಸಮಸ್ಯೆ ನೀವು ಆ ಚಿನ್ನಯ ಕಂಪ್ಲೇನೆಂಟ್ ಫೈಲನ್ನ ಮ್ಯಾಜಿಸ್ಟ್ರೇಟ್ ಅವ್ರಿಗೆ ಆ ದಾಖಲೆಗಳನ್ನ ಬಹಿರಂಗಪಡಿಸ್ಬೇಡಿ ಸೀಕ್ರೆಟ್ ಆಗಿಡಿ ಅವ್ನಿಗೆ ಅವ್ನ ಕ್ಲೇಮ್ ಮಾಡಿದರೆ ಓಪನ್ ಆಗಿ ಬಿಡಿ ಅದನ್ನು ನಾವು ಕೂಡ ಅದನ್ನು ವೆರಿಫೈ ಮಾಡ್ತೀವಿ ನೀವ್ಯಾಕೆ ಆ ಚಿನ್ನೈನ ಕಂಪ್ಲೇಂಟ್ ವಿಚಾರವನ್ನು ಮ್ಯಾಜಿಸ್ಟ್ರೇಟ್ಗೆ ಬಚ್ಚಿಡ್ಸೋದು ನೀವ್ ಹೇಳೋ ಕ್ಲೇಮ್ ನಿಜನೇ ಆಗಿದ್ರೆ ಅವ್ನು ತಂದಿರೋ ಬುರ್ಡೆ ಫಾರಿನ್ ಆಬ್ಜೆಕ್ಟೇ ಆಗಿದ್ರೆ ಯಾಕೆ ಬಚ್ಚಿಡ್ತಾ ಇದ್ದೀರಾ ಬಚ್ಚಿರದಲ್ಲಿ ನಿಮ್ಮ ಉದ್ದೇಶ ಏನಿದೆ ಎಸ್ ಐ ಟಿ ಅವರೇ ಒತ್ತಡ ಇದೆಯಾ ಸರ್ಕಾರದ್ದು ಸರ್ಕಾರದಲ್ಲಿರೋರ್ ಏನಾದರೂ ಮಿಸ್ಲೀಡಿ ಮಾಡಿ ಅಂತ ನಿಮ್ಗೆ ಏನಾದರೂ ಮಿಷನ್ ಕೊಟ್ಟಿದಾರಾ ಈ ಎಸ್ ಐ ಟಿಯನ್ನು ಬಳಸಿ ನೀವೇನಾದರೂ ನಾಶ ಮಾಡ್ತಾ ಇದೀರಾ ಎಲ್ಲ ಪ್ರಶ್ನೆ ಉದ್ಭವ ಆಗುತ್ತೆ ಇಲ್ಲಿವರೆಗೆ ನಿಮ್ದು ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲ ಏನೋ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್ ತನ್ನತ್ರ ಏನೋ ಟೆಕ್ನಾಲಜಿ ಬಳಸ್ತೀವಿ ಅಂತ ಹೇಳಿದರೆ ಇಲ್ಲಿವರೆಗೂ ಯಾಕೆ ಟೆಕ್ನಾಲಜಿನ ಬಳಸಿಲ್ಲ ಆಮೇಲೆ ಗ್ರೌಂಡ್ ಪೆನೆಟ್ರೇಟಿಂಗ್ ಟೆಕ್ನಾಲಜಿನ ಯಾಕೆ ಬಳಸಿಲ್ಲ ಹದಿನೈದು ವರ್ಷಕ್ಕಿಂತ ಹೆಚ್ಚಿನ ಆ ಪಡ ಉಳಿಯಲ್ಲ ಅಂತ ಹೇಳಿದರೆ ಜೆ ಸಿ ಬಿಗಳನ್ನ ಪೋಕ್ಲೆಗಳನ್ನ ತಗೊಂಬಂದು ನಲ್ವತ್ತು ಟನ್ ಐವತ್ತು ಟನ್ ಜಾ ಅವುಗಳನ್ನ ತಗೊಂಬಂದು ಆ ಇರೋ ಬರ ಅಲ್ಲಿರೋದನ್ನೆಲ್ಲ ನಾಶ ನೀವೇ ನಾಶ ಮಾಡಿದ್ರ ಆ ನಲವತ್ತು ಟನ್ ಜೆ ಸಿ ಬಿ ಪೋಕ್ಲಿಯನ್ನು ಕೂತ್ಕೊಂಡ್ರೆ ಕೆರಡದೆಲ್ಲ ಪುಡಿ ಪುಡಿ ಆಗಿರ್ತದೆ ನಾಶ ಆಗಿರ್ತಾರೆ ನಾಶ ಮಾಡಿರೋದು ಬೇರೆ ಯಾರೂ ಅಲ್ಲ ಅದು ಹದಿನೈದು ವರ್ಷಕ್ಕಿಂತ ಹೆಚ್ಚಿನವಾಗಿ ಹೆಚ್ಚಾಗಿರುವಂತ ಸ್ಕೆಲಿಟನ್ಗಳು ಅಲ್ಲಿ ಏನಾದರೂ ಕಾಣೆಯಾಗಿತ್ತು ಅಂತಂದ್ರೆ ಅದಕ್ಕೆ ರಿಪೋರ್ಟ್ ಕೇಳ್ತೀವಿ ವಿಲ್ ಕ್ಲೇಮ್ ರಿಪೋರ್ಟ್ ಯಾರು ಇದನ್ನು ತನಿಖೆ ಮಾಡಿದ್ದೋ ಯಾವ ಫಾರೆನ್ಸಿಕ್ ಅವ್ರು ಹೇಳಿದ್ದು ಯಾವ ಫಾರೆನ್ಸಿಕ್ ರಿಪೋರ್ಟ್ ಕೊಟ್ಟರು ಸಾಯಿಲ್ ಟೆಸ್ಟಿಂಗ್ ಯಾರು ಮಾಡಿದ್ರಿ ಆಮೇಲೆ ಸಾಯಿಲ್ ಅನಾಲಿಸಿಸ್ ಯಾಕೆ ಮಾಡ್ತಾ ಇಲ್ಲ ಆಮೇಲೆ ಡಿ ಎನ್ ಎ ಎಕ್ಸ್ಪರ್ಟ್ಗಳನ್ನ ಯಾಕೆ ಅಲ್ಲಿ ಅಗಿಬೇಕಾರೆ ಬಳಸ್ಲಿಲ್ಲ ನೀವ್ಯಾಕೆ ಅದನ್ನು ಎತ್ಕೊಂಬಂತಂದ್ರಿ ಅದನ್ನು ಎತ್ಕೊಂಬ ಆ ಪಳವಳಿಕೆಗಳನ್ನ ಎತ್ಕೊಂಬರ್ಬೇಕು ಆಮೇಲೆ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಪಳವಳಿಕೆಗಳು ಬದಲಾವಣೆ ಆಗಿಲ್ಲ ಅಂತ ಏನು ಗ್ಯಾರಂಟಿ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಎಸ್ ಐ ಟಿ ಎಸ್ ಐ ಟಿ ಹೇಳ್ತಾ ಇದೆ ನಾವು ಬೇರೆ ಬೇರೆ ರಾಜ್ಯದಲ್ಲಿ ಮತ್ತೆ ಉಗ್ರಪ್ಪ ಅವ್ರ ರಿಪೋರ್ಟ್ ಇದೆಯಲ್ಲ ಉಗ್ರಪ್ಪ ಅವ್ರ ರಿಪೋರ್ಟ್ ಯಾಕನ್ನ ಕಾಣಿಸಿಲ್ಲ ನಿಮಗೆ ಎಸ್ ಐ ಟಿ ಅವ್ರಿಗೆ ಉಗ್ರವರಪ್ಪ ಅವ್ರ ರಿಪೋರ್ಟ್ ಅನ್ನ ಉಗ್ರಪ್ಪ ಅವ್ರು ಹೇಳಿದಾರೆ ಐದು ಸಾವಿರ ಪೇಜಿನ ರಿಪೋರ್ಟ್ ಇದೆ ಪ್ಯಾನಲ್ ರಿಪೋರ್ಟ್ ಬೆಳ್ತಂಗಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಮಿಸ್ ಆಗಿದ್ದಾರೆ ಅಂತ ಆ ಪ್ಯಾನಲ್ ರಿಪೋರ್ಟ್ ಇವಾಗ ಹೆಂಗ್ ಸಿಕ್ತು ನಿಮ್ಗೆ ಮುಂಚೆ ಯಾಕೆ ಸಿಕ್ಕಿಲ್ಲ ಡೆಫಿನೆಟ್ಲಿ ನಿಮ್ಮ ಎಲ್ಲಾ ತನಿಖೆ ಸುಪ್ರೀಂ ಕೋರ್ಟ್ ಡೆಫಿನೆಟ್ಲಿ ಎಲ್ಲರೂ ಬಾಯ್ ಬಿಡ್ಲೇಬೇಕು ಡೆಫಿನೆಟ್ಲಿ ಒಂದಂತೂ ನಿಜ ಸ್ನೇಹಿತರೆ ಎಸ್ ಐ ಟಿ ಏನೋ ಮುಚ್ಚಿಡ್ತಾ ಇದೆ ಎಸ್ ಐ ಟಿ ಏನೋ ಏನೋ ಟ್ರೈ ಮಾಡ್ತಾ ಇದೆ ಮಾಡ್ಲಿಕ್ಕೆ ನಿಯತ್ತಾಗಂತೂ ತನಿಖೆ ಅಂತೂ ಮಾಡ್ತಾ ಇಲ್ಲ ಯಾಕಂದ್ರೆ ಟೆಕ್ನಾಲಜಿ ಬಳಸ್ತಾ ಇಲ್ಲ ಮತ್ತೆ ಮಾಡ್ತಾ ಇರೋವಂಥ ತನಿಖೆಯನ್ನು ಬಹಿರಂಗಪಡಿಸ್ತಾ ಇಲ್ಲ ಅಟ್ಲೀಸ್ಟ್ ಕನಿಷ್ಠವಾಗಾದರೂ ಅದನ್ನ ಬಹಿರಂಗಪಡಿಸಬೇಕಾದ್ರು ಸಾಕಷ್ಟು ವಿಚಾರಗಳು ಮುಚ್ಚೋಗಿದೆ ಸಾಕಷ್ಟು ವಿಚಾರಗಳು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಬೀಳ್ತಾ ಇದೆ ಸಾಕಷ್ಟು ಯಾರನ್ನೋ ಸೇವ್ ಮಾಡೋವಂತ ಕೆಲಸವನ್ನ ಮಾಡ್ತಾ ಇದೆ ಚಿನ್ನಯ್ಯ ಫಾರಿನ್ ಬಾಡಿ ಎತ್ಕೊಂಡ್ಬಂದ ಅದು ಇಲ್ಲಿನ ಸಂಬಂಧ ಇಲ್ಲ ಅಂತಂದ್ರೆ ರಿಪೋರ್ಟ್ ಇತ್ತು ಅಂತಂದ್ರೆ ಬಹಿರಂಗಪಡಿಸಿ ಅದನ್ನ ಆ ರಿಪೋರ್ಟ್ ಅನ್ನ ಆ ಎಫ್ಐಆರ್ ಅನ್ನ ಅವ್ರ ಮೇಲೆ ಹಾಕಿರೋ ಚಾರ್ಜಸ್ ಅನ್ನ ಮ್ಯಾಜಿಸ್ಟ್ರೇಟ್ ಹೇಳಿ ಯಾಕಂದ್ರೆ ಬಚ್ಚಿಡ್ಲಿಕ್ಕೆ ಅಪ್ಲಿಕೇಶನ್ ಆಗ್ತಾ ಇದ್ದೀರಾ ಏನಿದೆ ನಿಮ್ಮ ಗೋಲ್ ಮಾಲ್ ಏನಿದೆ ನಿಮ್ಮ ಉದ್ದೇಶ ಬಹಿರಂಗ ಆಗ್ಲೇಬೇಕು ಇಟ್ ಈಸ್ ನಾಟ್ ಬೈ ದ ಎಸ್ ಟಿ ಟು ದ ಎಸ್ ಟಿ ಫಾರ್ ದ ಎಸ್ ಟಿ ಇಟ್ ಇಸ್ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಅಂಡರ್ ದ ಟ್ರಾನ್ಸ್ಪರೆನ್ಸಿ ಆಕ್ಟ್ ನಮಗೆ ಈ ತನಿಖೆಯ ಸಂಪೂರ್ಣ ಮಾಹಿತಿ ತಿಳಿಯುವ ಅವಶ್ಯಕತೆ ಇದೆ ಯಾಕೆ ಅಂತ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕನು ಟ್ಯಾಕ್ಸ್ ಕಟ್ತಾರೆ ನಿಮ್ಮ ತನಿಖೆ ಪಾರದರ್ಶವಾಗಿರ್ಬೇಕು ಅಂತಂದ್ರೆ ಇರಬೇಕು ಅಂತಂದ್ರೆ ಬಹಿರಂಗ ಪಡಿಸೋದ್ರಲ್ಲಿ ನಿಮಗೇನು ಏನು ಉದ್ದೇಶ ನಿಮಗೇನು ಸಮಸ್ಯೆ ಇದೆ ಐ ಡೋಂಟ್ ಥಿಂಕ್ ಸೊ ಇಲ್ಲಿವರೆಗೂ ನೀವು ಬಹಿರಂಗ ಪಡಿಸಿಲ್ಲ ಅಂತಂದ್ರೆ ಏನನ್ನೋ ಬಚ್ಚಿಡ್ತಾ ಇದ್ದೀರಾ ಅಂಡ್ ಗಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತಹ ಪಳುವಳಿಕೆಗಳು ನಾಶ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಮತ್ತೆ ಇಲ್ಲಿವರೆಗೂ ಗ್ರೌಂಡ್ ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ಟೆಕ್ನಾಲಜಿನ ಯಾಕೆ ಬಳಸಲಿಲ್ಲ ಆರ್ಕೊಲಜಿಕಲ್ ಇಂಡಿಯಾ ಅವರನ್ನ ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ ಇಂಡಿಯನ್ಸ್ಟಿಟ್ಯೂಟ್ ಆಫ್ ಸೈನ್ಸನ್ನು ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ ಇಸ್ರೋನು ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ ಇಂಡಿಯನ್ ಅಲ್ಲಿ ಟೆಕ್ನಾಲಜಿ ಇದೆ ಯಾಕೆ ಯಾಕೆ ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ ನಿಮ್ಮ ಹತ್ರ ಏನು ಉತ್ತರನೇ ಇಲ್ಲ ಯಾಕೆ ಅಲ್ಲಿದ್ದಂಥ ಒಬ್ಬ ಬಿ ಮೆಕ್ಯಾನಿಕಲ್ ಏನೋ ಯಾರದು ಏನೋ ಅನುಚೇತ್ ಆತನಿಗೆ ಏನು ಗೊತ್ತಾಗುತ್ತೆ ವಾಟ್ ಈಸ್ ಈಸ್ ಬ್ಯಾಕ್ಗ್ರೌಂಡ್ ಆಮೇಲೆ ಮೊಹಂತಿ ಏನು ನಾನೇನೋ ಇನ್ಫಾರ್ಮೇಶನ್ ಟೆಕ್ನಾಲಜಿ ಎಕ್ಸ್ಪರ್ಟ್ ಏನೋ ಅಂತೆ ಬಟ್ ಇದಕ್ಕೆ ಬೇಕಾಗಿರೋದು ನಮಗೆ ಬೇಕಾಗಿರೋದು ಐ ಮೀನ್ ಏನೋ ಹೊಡ್ಕಲ್ಲ ಆಂಥ್ರೋಪಾಲಜಿ ಆರ್ಕಾಲಜಿ ಬ್ಯಾಕ್ ಗ್ರೌಂಡ್ ಇರುವಂತಹ ಎಕ್ಸ್ಪರ್ಟ್ಸ್ ಈ ಪ್ಯಾನೆಲ್ ಅಲ್ಲಿ ಬೇಕಾಗಿದೆ ಅವ್ರು ಇಲ್ಲೇ ಇಲ್ಲ ಇಲ್ಲಿ ಆಮೇಲೆ ಜಿಯೋಲಜಿಸ್ಟ್ ಬೇಕಾಗಿದೆ ಯಾಕೆ ಅಂತಂದ್ರೆ ಆ ಮಣ್ಣನ್ನು ಆ ಮಣ್ಣಲ್ಲಿ ನೀವು ಹೇಳ್ತಾ ಇದ್ದಾರೆ ಅಸಿಡಿಕ್ ನೇಚರ್ ಇದೆ ಅಂತ ಯಾರು ಅನಾಲಿಸಿಸ್ ಮಾಡಿದ್ಯಾರು ರಿಪೋರ್ಟ್ ಎಲ್ಲಿದೆ ಯಾಕೆ ಅದನ್ನ ಪಾರದರ್ಶಕತೆ ಅಂತ ಇಟ್ಟಿಲ್ಲ ಹದಿನೈದು ವರ್ಷಕ್ಕಿಂತ ಕಳೆಗಡೆ ಅದು ತುಂಬಾ ಅಸಿಡಿಕ್ ಇದೆ ಅಂತ ಎಲ್ಲ ಓಟಾಗುತ್ತೆ ಅಂತ ನೀವೇ ಹಾಳು ಮಾಡಿರ್ಬೋದು ಈ ರಿಪೋರ್ಟ್ ಎಲ್ಲಿದೆ ಯಾವುದು ಪಾರದರ್ಶಕ ಎಸ್ ಐ ಟಿ ಯಾವುದೇ ವಿಚಾರ ಪಾರದರ್ಶಕತೆಯಿಂದ ಕೂಡಿಲ್ಲ ಎಲ್ಲ ಸಂಶಯದಿಂದ ಕೂಡಿದೆ ಹಾಗಾಗಿ ಡೆಫಿನೆಟ್ಲಿ ಇದನ್ನ ಇದನ್ನ ಸುಪ್ರೀಂ ಕೋರ್ಟಿನ ಮುಂದೆ ತಗೊಂಡು ಹೋಗೇ ಹೋಗ್ತೀವಿ ನಿಮ್ಮ ಬಾಯಿನ ಬಿಡಿಸೇ ಬಿಡಿಸ್ತೀವಿ ನಿಮ್ಮಲ್ಲಿ ತಪ್ಪಿದ್ರೆ ಖಂಡಿತವಾಗಿ ನೀವು ಕೂಡ ಎಸ್ ಐ ಟಿ ಅವರು ಜೈಲ್ಗೆ ಹೋಗ್ತೀರಾ ಅಂತ ಹೇಳುತ್ತಾ ವಿ ವಿಲ್ ನಾಟ್ ಸ್ಟಾಪ್ ಇಯರ್ ಓಕೆ ಯು ಯರ್ ಆಲ್ಸೋ ಓಕೆ ವಿ ಆರ್ ಸಿಟಿಸನ್ ಆಫ್ ದಿಸ್ ನೇಷನ್ ನಾವು ವೋಟ್ ಹಾಕೋದ್ರಿಂದ ಎರಡು ಸರ್ಕಾರ ನಡೀತದೆ ನಾವು ಟ್ಯಾಕ್ಸ್ ಕಟ್ಟೋದಿಂದ ಎರಡು ಸರ್ಕಾರ ನಡೀತದೆ ನಿಮ್ಮ ಸಂಬ್ರ ನಾವು ಕೊಡೋದು ನಮ್ಮ ಟ್ಯಾಕ್ಸಿಂದ ಬರ್ತದೆ ನಮಗೆ ನೀವು ಸುಳ್ಳು ಕೇಸುಗಳನ್ನ ಹಾಕಿ ನಮ್ಮನ್ನ ಬಾಯಿ ಮುಚ್ಚುವಂತ ಕೆಲಸ ಅವನು ಪಳವಳಿಕೆ ತಂದಿರೋದು ಫಾರಿನ್ ಆಬ್ಜೆಕ್ಟ್ ಅಂತಂದ್ರೆ ನೇಣ್ಗಾಕಿ ಅವನನ್ನ ಚಿನ್ನ ಇನ್ನ ವಿ ಡೋಂಟ್ ಹಾವ್ ಎನ್ ಇಶ್ಯೂಸ್ ಯಾರನ್ನ ಸಪೋರ್ಟ್ ಮಾಡಿದ ಕಾನ್ಸ್ಪಿ ಅವರ ಹಾಕಿ ಬಟ್ ಈ ಒಂದು ಹತ್ಯಾಕಾಂಡ ನೀವು ಬಚ್ಚಿಡ್ತಾ ಇದೀರ ಕಿಲ್ಲರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಪಳವಳಿಕೆಗಳನ್ನ ಚೇಂಜ್ ಮಾಡಿದ್ರ ಅಂತ ನಾವು ಕ್ಲೇಮ್ ಮಾಡೋದಾದ್ರೆ ಇಲ್ಲಿ ಯಾವುದೇ ಟೆಕ್ನಾಲಜಿಯನ್ನು ಬಳಸ್ತಾ ಇಲ್ಲ ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ನಿಮ್ಮ ಹತ್ರ ಇಲ್ಲ ವಿ ನೋ ದಟ್ ಅಂಡ್ ವಿ ವಿಲ್ ವಿಲ್ ಎನ್ಶೋರ್ ಯುಲ್ ಓಪನ್ ದ ಮೌತ್ ನೀವು ಎಸ್ಐ ಡಿ ಅವರ ಸುಪ್ರೀಂ ಕೋರ್ಟ್ ಮುಂದೆ ಬಿಡಿಸೇ ಬಿಡಿಸ್ತೀವಿ ಥ್ಯಾಂಕ್ ಯು